ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಈ ರಣಬಿಸಿಲು. ಹೌದು ವೀಕ್ಷಕರೇ, ಕೊಪ್ಪಳದಲ್ಲಿ ನಲವತ್ತು ಪಾಯಿಂಟ್ ಏಳು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಸುರಿತಾ ಇದೆ. ಈ ಬಿಸಿಲಿನ ಧಗೆಯನ್ನ ತಾಳಲಾರದೆ ಜನರು ತಂಪು ಪಾನೀಯಗಳ ಹಾಗೂ ಕಲ್ಲಂಗಡಿಗಳ ಮೊರೆ ಹೋಗ್ತಾ ಇದ್ದಾರೆ. ಇದು ಕೊಪ್ಪಳದ ಬಸ್ ಸ್ಟ್ಯಾಂಡ್ನ ದೃಶ್ಯವಿದು. ಇಲ್ಲಿ ಬೀದಿ ಬದಿಯ ವ್ಯಾಪಾರಿಗಳು, ಇನ್ನು ವಾಹನ ಸವಾರರು ಈ ಬಿಸಿಲಿನ ಹಾಹಾಕಾರಕ್ಕೆ ರೋಷಿ ಹೋಗಿದ್ದಾರೆ. ಇಷ್ಟೊಂದು ಬಿಸಿಲು ಸುರಿದರೆ ಮಳೆರಾಯನ ಆಗಮನ ಯಾವಾಗ ಎಂದು ರೈತರು ಹಾಗೂ ಕೊಪ್ಪಳದ ಜನತೆ ಚಿಂತಿಸುವಂತಾಗಿದೆ. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಕನ್ನಡ ಸ್ಫೂರ್ತಿ ನ್ಯೂಸ್. ನಮಸ್ಕಾರ.